ಇದನ್ನ ಹೇಳ್ಬಿಟ್ರೆ ಸಾಕು, ಇದು ನೋಡ್ದಂತಾರೆ ಎಷ್ಟೋ ಜನ ಕಮೆಂಟ್ಸ್ ಮಾಡ್ತಾರೆ. ದೇವಸ್ಥಾನದ ಬಗ್ಗೆ ಮಾತಾಡ್ತು ಅಂದರೆ ಕೆಟ್ಟ ಕಮೆಂಟ್ ಮಾಡಿಬಿಡ್ತಾರೆ. ವಿದ್ಯೆ ಅಂತೂ ತಲೆಗೆ ಹತ್ನಿಲ್ಲ. ನಮ್ಮ ಅಪ್ಪನಿಗೆ ಓದಿಸ್ಬೇಕು ಅಂತ ಆಸೆ, ನಮ್ಮ ತಂದೆ ತಾಯಿ ನಮಗೆ ವಿದ್ಯೆನೇ ಹತ್ನಿಲ್ಲ. ನಾನು ಯಾಕೆ ದೇವಸ್ಥಾನ ಅಂದರೆ ತುಂಬ ಇಷ್ಟಪಡ್ತೀನಿ ಅಂದರೆ, ಕೆಲವರು ದೇವಸ್ಥಾನದ ಬಗ್ಗೆ ಮಾತಾಡ್ತು ಅಂದರೆ ಕೆಟ್ಟ ಕಮೆಂಟ್ ಮಾಡಿಬಿಡ್ತಾರೆ ನನಗೆ. ನಾನು ಸುಮಾರು ಕಡೆ ದೇವಸ್ಥಾನಕ್ಕೆ ಹೋದಾಗ, ಯಾಕೆಂದರೆ ನನಗೇನು ಅಂದರೆ ನಾನು ಅವಾಗಲೂ ಅಷ್ಟೇ, ನನಗೆ ದೇವ್ರ ಪೂಜೆ ಮಾಡೋದು ಬಿಟ್ಟರೆ ನನಗೇನು ಗೊತ್ತಿಲ್ಲ ಸತ್ಯವಾಗ್ಲೂ. ನಾನು ಎಷ್ಟೋ ಸಲ ದೇವಸ್ಥಾನಕ್ಕೆ ಹೋದಾಗ ಹಲವಾರು ಹಿಂಗೆ ಬಂದಾಗ ಸೋಷಿಯಲ್ ಮೀಡ್ಯಾದಲ್ಲಿ ನಾನು ದೇವ್ರ ಬಗ್ಗೆ ನಾನು ಮಾತಾಡುವೆ. ಈ ಬೇರೆಯವ್ರನ್ನ ನಂಬಿ ಅಂತ ನಾನು ಹೇಳಲ್ಲ, ಯಾಕೆಂದರೆ ನನ್ನ ಭಕ್ತಿ ನಾನು ಮಾಡ್ತೀನಿ. ಎಷ್ಟೋ ಜನ ದೇವ್ರು ನಂಬ್ತಾರೆ, ಮಾಡ್ತೀನಿ, ದೇವ್ರು ನಂಬಿ ಒಳ್ಳೇದು ಮಾಡ್ತದೆ. ಏಕೆಂದರೆ ಇವತ್ತು ಬೆಂಗಳೂರು ಅಂತ ಒಂದು ದೊಡ್ಡ ಇದರಲ್ಲಿ ಒಂದು ಚಾನಲಲ್ಲಿ ಕೆಲಸ ಮಾಡ್ತೀನಿ ಅಂದರೆ ಅದು ಸಾಧ್ಯ ಅಲ್ಲ. ಏನೋ ದೇವ್ರ ಆಶೀರ್ವಾದದಿಂದ ಅಲ್ಲಿಗೆ ಹೋಗಿದ್ವಿ, ಮಾಡ್ತಾಯಿದ್ದೀವಿ. ಇದಕ್ಕೆ ದೇವರೇ ಕಾರಣ ಅಂತ ನಾನು ನಂಬಿದ್ದೀನಿ, ನಿಜವಾಗ್ಲೂ ದೇವರೇ ಕಾರಣ. ಇದನ್ನ ಹೇಳ್ಬಿಟ್ರೆ ಸಾಕು, ಇದು ನೋಡ್ದಂಥವ್ರು ಎಷ್ಟೋ ಜನ ಕಮೆಂಟ್ಸ್ ಮಾಡ್ತಾರೆ, ಮಾಡಿ, ನನಗೇನು ಬೇಜಾರಿಲ್ಲ. ನಾನಿವತ್ತು ಏನು ಇಲ್ಲಿ ತನಕ ಇದು ಮಾಡಿದ್ದೀನಿ ಅಂದರೆ ದೇವರ ಆಶೀರ್ವಾದ, ಮುಂದೆನೂ ಏನೋ ಮಾಡ್ತೀನಿ ಅಂದರೆ ದೇವರ ಆಶೀರ್ವಾದ ಅಷ್ಟೇ.
ನಿಮ್ಮ ಮನೇಲಿ ಯಾವ ರೀತಿ?